ಸ್ನೇಹಿತರೆ ನಮಸ್ಕಾರ. Saraljivi g Nayak YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಮಹಾಭಾರತದ ರಕ್ತಸಿಕ್ತ ಯುದ್ಧ ಎಲ್ಲವನ್ನೂ ಬದಲಾಯಿಸಿತು. ಈ ಯುದ್ಧವು ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಹೋರಾಟ ಮಾಡಿದ ಯೋಧರ ಜೀವನವನ್ನು ಮಾತ್ರ ಬದಲಾಯಿಸಿಲ್ಲ. ಈ ಭೀಕರ ಯುದ್ಧದ ನಂತರ ಪಾಂಡವರು ಶ್ರೀಕೃಷ್ಣ ಸಾಕಷ್ಟು ನೋವನ್ನು ಅನುಭವಿಸುತ್ತಾರೆ. ಮಹಾಭಾರತ ಯುದ್ದದ ನಂತರ ಏನಾಯಿತು? ಶ್ರೀಕೃಷ್ಣ ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ಆತನ ವಯಸ್ಸೆಷ್ಟು? ಮಹಾಭಾರತ ಯುದ್ದದ ನಂತರ ಪಾಂಡವರು ಏನಾದರು? ಪೌರಾಣಿಕ ಕಥೆಗಳಲ್ಲಿ ಮಹಾಭಾರತದ ನಂತರದ ಘಟನೆಗಳ ಕುರಿತು ಅನೇಕ ಲೇಖನಗಳಿವೆ. ಕುರುಕ್ಷೇತ್ರ ಯುದ್ಧದ ನಂತರ ವಿಚಿತ್ರ ಘಟನೆಗಳು ನಡೆದವು. ಶ್ರೀಕೃಷ್ಣನು ಈ ಭೂಮಿಯನ್ನು ಬಿಟ್ಟು ಕಲಿಯುಗಕ್ಕೆ ಬಂದನು. ಶ್ರೀಕೃಷ್ಣನ ಮರಣದ ನಂತರ ಪಾಂಡವರಿಗೂ ಈ ಭೂಮಿಯ ಮೇಲೆ ವಾಸಿಸಲು ಆಸಕ್ತಿಯನ್ನು ಕಳೆದುಕೊಳ್ತಾರೆ. ಇದಲ್ಲದೆ ಅಣ್ಣ ತಮ್ಮಂದಿರು ಹಿರಿಯರ ಹತ್ಯೆಯ ಅಪರಾಧ ಪ್ರಜ್ಞೆಯು ಅವರನ್ನು ಕಾಡತೊಡಗಿತು. ಈ ಕಾರಣಕ್ಕಾಗಿ ಪಾಂಡವರು ದ್ರೌಪದಿಯೊಂದಿಗೆ ಭೂಮಿಯನ್ನು ಬಿಟ್ಟು ಸ್ವರ್ಗಕ್ಕೆ ಹೋಗಲು ನಿರ್ಧಾರ ಮಾಡ್ತಾರೆ. ಬನ್ನಿ, ಮಹಾಭಾರತ ಯುದ್ದದ ನಂತರ ಏನಾಯಿತು ಮತ್ತು ಕಲಿಯುಗ ಹೇಗೆ ಪ್ರಾರಂಭವಾಯಿತು ಎನ್ನುವುದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮಹಾಭಾರತ ಯುದ್ಧದಲ್ಲಿ ಪಾಂಡವರು ಗೆದ್ದಿರುವ ವಿಚಾರ ನಮಗೂ ನಿಮಗೆ ಎಲ್ಲರಿಗೂ ತಿಳಿದಿರುವ ವಿಚಾರ. ಆದರೆ ಯುದ್ಧದ ನಂತರ ಏನಾಯಿತು ಎಂದು ಕೆಲವರಿಗೆ ಮಾತ್ರ ಗೊತ್ತಿರುತ್ತದೆ. ಮಹಾಭಾರತ ಯುದ್ದದ ನಂತರ ಪಾಂಡವರ ಜೀವನ ಹೇಗಿತ್ತು? ಶ್ರೀಕೃಷ್ಣನಿಗೆ ಏನಾಯಿತು? ಕುರುಕ್ಷೇತ್ರ ಯುದ್ಧವನ್ನು ಗೆದ್ದು ಪಾಂಡವರು ದ್ರೌಪದಿಯೊಂದಿಗೆ ಹಸ್ತಿನಾಪುರವನ್ನು ತಲುಪ್ತಾರೆ. ಅಲ್ಲಿ ಗಾಂಧಾರಿ ಮತ್ತು ಧೃತರಾಷ್ಟ್ರರು ದುಃಖದಿಂದ ಪಾಂಡವರಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ಧೃತರಾಷ್ಟ್ರ ಮತ್ತು ಗಾಂಧಾರಿ ತಮ್ಮ ನೂರು ಜನ ಪುತ್ರರ ಸಾವಿನ ದುಃಖದಲ್ಲಿದ್ದಾಗ ಶ್ರೀಕೃಷ್ಣ ಅವರನ್ನು ಸಮಾಧಾನಪಡಿಸಿ ಧೃತರಾಷ್ಟ್ರ ಮತ್ತು ಗಾಂಧಾರಿ ಪಾಂಡವರನ್ನು ಆಶೀರ್ವದಿಸುವಂತೆ ಮಾಡ್ತಾರೆ. ಸ್ನೇಹಿತರೆ, ಗಾಂಧಾರಿಗೆ ಪಾಂಡವರಿಗಿಂತ ಶ್ರೀಕೃಷ್ಣನ ಮೇಲೆಯೇ ಜಾಸ್ತಿ ಕೋಪ ಇರುತ್ತದೆ. ಏಕೆಂದರೆ ಮಹಾಭಾರತದ ಯುದ್ಧದಲ್ಲಿ ನೂರು ಜನ ಕೌರವರು ಮರಣ ಹೊಂದುತ್ತಾರೆ ಎಂಬುದು ಶ್ರೀಕೃಷ್ಣನಿಗೆ ಮೊದಲೇ ತಿಳಿದಿತ್ತು. ಆದರೂ ಅವನು ಯುದ್ಧಕ್ಕೆ ಸಹಾಯ ಮಾಡಿದ ಎಂಬುದು ಆಕೆಯ ಕೋಪಕ್ಕೆ ಕಾರಣ. ಅಷ್ಟು ಮಾತ್ರವಲ್ಲ, ಶ್ರೀಕೃಷ್ಣ ಮನಸ್ಸು ಮಾಡಿದರೆ ಯುದ್ಧವನ್ನು ನಿಲ್ಲಿಸಬಹುದಿತ್ತು. ಆದರೂ ಯುದ್ಧ ಮಾಡಲು ಮುಂದಾಗುತ್ತಾನೆ. ಇದರಿಂದ ಗಾಂಧಾರಿಗೆ ತುಂಬಾ ಕೋಪ, ದುಃಖಕ್ಕೆ ಒಳಗಾಗಿದ್ದಳು. ಗಾಂಧಾರಿ ಶ್ರೀಕೃಷ್ಣನನ್ನು ಶಪಿಸುತ್ತಿರುವಾಗ ಶ್ರೀಕೃಷ್ಣನ ಮುಖದಲ್ಲಿ ಸ್ವಲ್ಪ ನಗು ಮೂಡಿತು. ಈ ಮುಗುಳ್ನಗೆಯನ್ನು ಕಂಡು ಗಾಂಧಾರಿಯು ಇನ್ನಷ್ಟು ಕೋಪಗೊಂಡು ತನ್ನ ಕುಲವು ನಾಶವಾದಂತೆ ನಿನ್ನ ಕುಲವು ನಾಶವಾಗಬೇಕೆಂದು ಶಪಿಸುತ್ತಾಳೆ. ಶ್ರೀಕೃಷ್ಣನ ಸಂಪೂರ್ಣ ಕುಲವು ನಾಶವಾಗುತ್ತದೆ. ದುಃಖಿತ ತಾಯಿಯ ಬಾಯಿಂದ ಬಂದ ಶಾಪವನ್ನು ಶ್ರೀಕೃಷ್ಣನು ಸ್ವೀಕರಿಸುತ್ತಾನೆ.
ಸ್ನೇಹಿತರೆ, ಮಹಾಭಾರತ ಯುದ್ಧ ಮುಗಿದ ನಂತರ ಪಾಂಡವರು ಮತ್ತು ದ್ರೌಪದಿ ಸಾಮಾನ್ಯ ಜನರಂತೆ ಜೀವಿಸಲು ಪ್ರಯತ್ನ ಮಾಡ್ತಾರೆ. ಆದರೆ ತಮ್ಮ ಸಹೋದರರು ಮತ್ತು ಹಿರಿಯರನ್ನು ಕೊಂದ ಪಾಪ ಪ್ರಜ್ಞೆಯು ಅವರ ಮನಸ್ಸಿನಿಂದ ಹೋಗಲಿಲ್ಲ. ಈ ರಾಜ್ಯ ಅಥವಾ ಸಿಂಹಾಸನವನ್ನು ಪಡೆಯಲು ಅವರು ಅಂತಹ ರಕ್ತಸಿಕ್ತ ಯುದ್ಧವನ್ನು ಮಾಡಬೇಕೇ ಎಂದು ಅವರು ಪದೇ ಪದೇ ಯೋಚನೆ ಮಾಡಲು ಪ್ರಾರಂಭ ಮಾಡ್ತಾರೆ. ಮಹಾಭಾರತ ಯುದ್ಧದ ನಂತರ ಪಾಂಡವರು ಮೂವತ್ತೈದು ಮೂವತ್ತಾರು ವರ್ಷಗಳ ಕಾಲ ಹಸ್ತಿನಾಪುರದ ಸಿಂಹಾಸನವನ್ನು ಆಳ್ತಾರೆ. ಅದೇ ಕಾಲಕ್ಕೆ ಶ್ರೀಕೃಷ್ಣನು ದ್ವಾರಕಾವನ್ನು ಆಳಿದನು. ಆದರೆ ಅವನ ಸುತ್ತಲೂ ಹೆಚ್ಚುತ್ತಿರುವ ಭೀಕರ ಘಟನೆಗಳಿಂದ ಶ್ರೀಕೃಷ್ಣನಿಗೆ ಈ ಭೂಮಿಯ ಮೇಲೆ ವಾಸಿಸಲು ಆಸಕ್ತಿ ಇರಲಿಲ್ಲ. ಮಾನವ ದೇಹವನ್ನು ತೊರೆದು ವೈಕುಂಠಕ್ಕೆ ಮರಳಲು ಮುಂದಾಗ್ತಾನೆ. ಸ್ನೇಹಿತರೆ, ಗಾಂಧಾರಿಯು ಶ್ರೀಕೃಷ್ಣನ ಯದುವಂಶವು ನಾಶವಾಗಬೇಕೆಂದು ಶಾಪ ನೀಡಿದ್ದಳು. ತಾನು ಈ ಭೂಮಿಯ ಮೇಲೆ ಇರುವಾಗ ಈ ಶಾಪವನ್ನು ಪೂರೈಸಲು ಸಾಧ್ಯವಿಲ್ಲ ಎಂದು ಶ್ರೀಕೃಷ್ಣನಿಗೆ ತಿಳಿದಿತ್ತು. ಯಾರ ಕೈಯಿಂದ ತನ್ನ ಸಾವು ಖಚಿತ ಎಂಬುದು ಕೃಷ್ಣನಿಗೆ ಗೊತ್ತಿತ್ತು. ಹಾಗಾಗಿ ತನ್ನ ಸಾಯುವ ದಿನ ಬಂದಾಗ ಕಾಡಿನಲ್ಲಿ ವಿಶ್ರಮಿಸಲು ಹೋಗಿ ಬಾಣಕ್ಕೆ ಗುರಿಯಾಗುತ್ತಾನೆ. ಈ ಬಾಣವು ಶ್ರೀಕೃಷ್ಣನ ಕಾಲಿಗೆ ತಗುಲಿ ಬಾಣದಲ್ಲಿದ್ದ ವಿಷವು ಶ್ರೀಕೃಷ್ಣನ ದೇಹವನ್ನು ಸೇರಿತು. ಇದರಿಂದ ಶ್ರೀಕೃಷ್ಣನು ಮರಣ ಹೊಂದುತ್ತಾನೆ. ಶ್ರೀಕೃಷ್ಣನು ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ಅವನಿಗೆ ನೂರ ಇಪ್ಪತ್ತೈದು ವರ್ಷ. ಶ್ರೀಕೃಷ್ಣನ ಮರಣದ ಸುದ್ದಿ ಪಾಂಡವರಿಗೆ ತಲುಪಿದಾಗ ಅವರು ತುಂಬಾ ದುಃಖಿತರಾಗ್ತಾರೆ ಮತ್ತು ಈ ಭೂಮಿಯನ್ನು ಬಿಟ್ಟು ಹೋಗಲು ನಿರ್ಧಾರ ಮಾಡ್ತಾರೆ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ಶ್ರೀಕೃಷ್ಣನು ನೂರ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಈ ಭೂಮಿಯನ್ನು ಬಿಟ್ಟು ಹೋಗ್ತಾನೆ. ಶ್ರೀಕೃಷ್ಣನು ತನ್ನ ಮಾನವ ದೇಹವನ್ನು ಬಿಟ್ಟು ಹೋದ ನಂತರ ದ್ವಾರಕೆಯಲ್ಲಿ ಅವ್ಯವಸ್ಥೆ ಉಂಟಾಗುತ್ತದೆ. ಊರಿನವರೆಲ್ಲ ಮದ್ಯ, ಮಾದಕ ವಸ್ತುಗಳ ಸೇವನೆಯಂತಹ ಕೆಟ್ಟ ಅಭ್ಯಾಸಗಳನ್ನು ರೂಢಿಸಿಕೊಳ್ತಾರೆ. ಸಮಾಜದಲ್ಲಿ ಅರಾಜಕತೆ ಹಬ್ಬಿತು. ತಮ್ಮ ಸ್ವಾರ್ಥದಿಂದಾಗಿ ಎಲ್ಲರೂ ಪರಸ್ಪರ ದ್ವೇಷ, ಕೋಪ, ಅಸೂಯೆಯಂತಹ ನಕಾರಾತ್ಮಕ ಭಾವನೆಗಳನ್ನು ಹೊಂದಲು ಪ್ರಾರಂಭ ಮಾಡ್ತಾರೆ. ಶ್ರೀಕೃಷ್ಣನ ಮರಣದ ಮೂವತ್ತಾರು ವರ್ಷಗಳ ನಂತರ ಕಲಿಯುಗ ಪ್ರಾರಂಭವಾಗುತ್ತದೆ. ಸಮಾಜದಲ್ಲಿ ಹರಡುತ್ತಿರುವ ಕೆಡುಕುಗಳು ಕಲಿಯುಗ ಸಮೀಪಿಸುತ್ತಿರುವ ಸಂಕೇತವಾಗಿತ್ತು. ಇಂದು ನಾವೆಲ್ಲರೂ ಕೂಡ ಈ ಕಲಿಯುಗವನ್ನು ಅನುಭವಿಸುತ್ತಿದ್ದೇವೆ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.